Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನು ಸ್ವಾಮಿ. ಸ್ನೇಹಿತರೆ, ಇವತ್ತು ಶಿಕ್ಷಕರಿಗೆ ಇವತ್ತು ಸೇವೆ ಸಲ್ಲಿಸಬೇಕು, ಶಿಕ್ಷಕರಿಗೆ ಗೌರವ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಕೇವಲ ಎದುರಿಗೆ ಬಂದ ತಕ್ಷಣ ನಮಸ್ಕಾರ ಹೊಡೆಯೋದಲ್ಲ, ಎಲ್ಲೊಂದು ಕಡೆ ವರ್ಷಾಚರಣೆ ಮಾಡೋದಲ್ಲ, ಪ್ರಾಮಾಣಿಕವಾಗಿ ಶಿಕ್ಷಕರನ್ನ ಗುರುಸ್ತಕ್ಕಂಥ ಕೆಲಸಗಳು ಆಗಬೇಕು ಅಂತಕ್ಕಂಥ ನನ್ನ ಭಾವನೆ.
ಹೌದು ಸ್ನೇಹಿತರೆ, ಬಳ್ಳಾರಿ ಜಿಲ್ಲಾ ಕುಡಿತಿನಿ ಪಟ್ಟಣದ S P G U ಖಾಸಗಿ ಕೈಗಾರಿಕಾ ತರಬೇತಿ ಸಂಸ್ಥೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಪ್ರಾರಂಭಗೊಂಡು ಈವರೆಗೆ ಇಪ್ಪತ್ತೇಳು ವರ್ಷ ಸತತ ಸೇವೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನು ಕೊಟ್ಟಿದೆ.
ಎ ಸಿ ಮೋಟರ್ಸ್ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಎ ಸಿ ಮೋಟರ್ಸ್ ಅಂದರೆ, ಎ ಸಿ ಅಂದರೆ alternating current alternating current motors ಅಂದರೆ motor to machine which convert electrical energy to mechanical energy.
ಇದನ್ನ ತಿದ್ದುಪಡಿ ಮಾಡಿಸ್ಕೋಬೇಕು ನೀವು ಆಧಾರ್ ಕಾರ್ಡು. ಇದು ಆದ್ರೆ ನಿಮಗೆ ಮುಂದೆ ಸ್ಕಾಲರ್ಶಿಪ್ ಬರೋದು, ಇಲ್ಲದ ಬರೋದಿಲ್ಲ ನೋಡಿ. ಒಂದು ಡೇಟ್ ಇದು ಯಾವ್ದನ್ನ ಒಂದು ಹೆಸರು ಚೇಂಜ್ ಬರಲ್ಲ ನಿಮಗೆ. ಹಾಂ, ಚೇಂಜ್ ಮಾಡ್ಕೋಬೇಕು.
ನೀವು ಗ್ರಾಮೀಣ ಭಾಗದಲ್ಲಿ ಕಾಲೇಜ್ ಪ್ರಾರಂಭ ಮಾಡಿದಿರಾ, ನಿಮ್ಗೆ ಏನು ಸಿಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಮಗೆ ಸಮಾಧಾನ ಸಿಗುತ್ತೆ. ಬಹುಶಃ ಇಲ್ಲಿ ಬಡ ಮಕ್ಕಳಿಗೆ ಅಂತ ಅನುಕೂಲ ಆಗಲಿ ಅಂತ ನಾವು ಕಾಲೇಜ್ ಪ್ರಾರಂಭ ಮಾಡಿರೋದು. ಪ್ರಾರಂಭ ಮಾಡಿದಾಗ ಕೂಡ ಒಂದು ಜಾಗದ ಕೂಡ ಅವಧಿ ಇದ್ದಿಲ್ಲ, ಒಂದು ಮುಂದಾಲೋಚನೆ ಇಲ್ಲ, ಬರಿಗೈ ಕಾಲೇಜು. ಶ್ರೀ ಪ್ರಭುಸ್ವಾಮಿ ಗ್ರಾಮೀಣ ವಿದ್ಯಾಸಂಸ್ಥೆ ಸ್ನೇಹಿತರೆ, I T I college ಇದು.
ಏನು ಬಿರಿಯಾನಿ ಸರ್? ಹೇಳಿ ಸರ್.
ಈಗ ಮಾಡ್ತಾ ಇರೋ ಆ ಫೈಲಿಂಗ್ ಹ್ಯಾಕ್ಸಾಯಿಂಗ್ ಕೆಲಸಕ್ಕೆ ಏನು ಸೇಫ್ಟಿ ಪ್ರಿಕಾಷನ್ಸ್ ಬೇಕಿಲ್ಲ.
ಹಾಂ ಹಾಂ ಹಾಂ
ಯಾಕಂದ್ರೆ ಅವ್ರ ಕೈಗೆ ಹ್ಯಾಕ್ಸಾ ಫ್ರೇಮ್ ಇರ್ತತೆ, ಅದರಿಂದ ಅವ್ರು ಹ್ಯಾಕ್ಸಾ ಮಾಡ್ತಾರೆ ಅಷ್ಟೇ.
ಹ್ಞೂ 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 ಹ್ಞೂ
ಸೊ ಅದಕ್ಕಾಗಿ ಸ್ಪೆಷಲ್ ಆಗಿ ಸೇಫ್ಟಿ ಪ್ರಿಕಾಷನ್ಸ್ ತಗೊಂಬ ಅವಶ್ಯಕತೆ ಏನೂ ಇರಲ್ಲ.
ಹ್ಞೂ ಹ್ಞೂ
ಈಗ ಇಲ್ಲಿ ಮಾಡ್ತಾ ಇದ್ದಾರ, ಮೆಷಿನ್ನಿಂದ ಗ್ರೈಂಡಿಂಗ್ ಮಾಡ್ತಾ ಇದ್ರೆ ಗಾಗಲ್ಸ್ ಕೊಡ್ತೀವಿ, ಹ್ಯಾಂಡ್ ಗ್ಲೌಸ್ ಕೊಡ್ತೀವಿ, ಇಂಥವೆಲ್ಲವೂ ಕೊಡ್ತೀವಿ ಅವಕ್ಕೆ ಸಪ್ರೇಟಾಗಿ.
ಹ್ಞೂ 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 ಹ್ಞೂ
ಹ್ಯಾಕ್ಸಾಯಿಂಗಿಗೆ ಮಾತ್ರ ಏನೂ ಬೇಕಿಲ್ಲ, ಹಂಗೆ ಅದಕ್ಕಾಗಿ ಡೈರೆಕ್ಟ್ ಅವ್ರು ಮಾಡ್ತಾ ಇರ್ತಾರೆ.
ಹ್ಞೂ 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 ಸರ್, ಅಕಸ್ಮಾತ್ ಏನಾದರೂ ಸ್ವಲ್ಪ ಬ್ಲೇಡ್ ಇದಾಯಿತು, ಇಲ್ಲಿ ಹೆಂಗೆ ಟ್ರೀಟ್ಮೆಂಟ್ ಇರುತ್ತೆ ಮಕ್ಕಳಿಗೆ?
ಇದು ಫಸ್ಟ್ ಏಡ್ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ.
ಫಸ್ಟ್ ಏಡ್ ಹಾಂ ನಾವು
ಆ್ಯಕ್ಚುಲಿ ಇವು ಫ್ಲೆಕ್ಸಿಬಲ್ ಬ್ಲೇಡ್ಸು ಮುರಿದ್ರೆ ಕೂಡ ಅಲ್ಲೇ ಮುರಿತಾ ಬಿಟ್ಟು ಅವ್ರ ಕೈಗೇನು ಇದಾಗಲ್ಲ, ಡ್ಯಾಮೇಜ್ ಏನಾಗಲ್ಲ.
ಹಾಂ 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 ಹಾಂ
ಅವ್ರೇನು ಹೆವಿ ವೆಯ್ಟು ಕ್ಯಾರಿ ಮಾಡಲ್ಲ ಸೇಫ್ಟಿ ಶೂಸ್ ಹಾಕಕ್ಕ.
ಹ್ಞೂ ಹ್ಞೂ ಹ್ಞೂ
ಹಾಗೇನು ಡ್ಯಾಮೇಜ್ ಆದರೂ ಫಸ್ಟ್ ಏಡ್ ಮಾಡಿಕೊಂಡು ಸೀದಾ ಮತ್ತೆ ಹಾಸ್ಪೆಟ್ಲಿಗೆ ಕರ್ಕೊಂಡೋಗಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸಿ ನಂತರ.
ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು
ಅಂದರೆ ಅಂಥ ಕೇಸಸ್ ಜಾಸ್ತಿ ಬರ್ತದವ?
ಇಲ್ಲ, ಆ ಥರ ಏನಿಲ್ಲ ಸರ್.
ಬ್ಲೇಡ್ ಹಾಕ್ಕೊಳ್ಳೋದು
ಇಲ್ಲಿವರೆಗೂ ಕೇಸಸ್ ಇಲ್ಲ, ಇಲ್ಲಿವರೆಗೂ ಆ ಥರ ಕೇಸಸ್ಸೇ ಆಗಿಲ್ಲ.
ಇಲ್ಲ ಇಲ್ಲ, ಬ್ಲೇಡಿಂದ ಏನು ಡ್ಯಾಮೇಜ್ ಆಗಲ್ಲ ಸರ್.
ಯಾವುದು?
ಟ್ವೆಂಟಿ ಸೆವೆನ್ ಇಯರ್ಸ್ಲಿಂದ ಇಲ್ಲಿವರೆಗೂ ಒಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದ ಕೇಸಸ್ ಅನ್ನೋದು ಇಲ್ಲ.
ಇಪ್ಪತ್ತೇಳು ವರ್ಷ ಸತತವಾಗಿ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಈ ಕಾಲೇಜನ್ನ ಪ್ರಾರಂಭ ಮಾಡಿರೋದು. ಇಲ್ಲಿ ಓದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳೇ ಹೋಗಿ ಮತ್ತೆ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಅವರೇ ಹೇಳ್ತಕ್ಕಂಥದ್ದು, ಈ ಕಾಲೇಜ್ ಸೇರ್ರಿ, ನಾವು ಹೋಗಿದ್ದೀವಿ ಇಲ್ಲಿ ಅಂತೇಳಿ. ಹೀಗಾಗಿ ನಮ್ಮ ಜೊತೆ ಭಾಳಷ್ಟು ಹಳೆ ವಿದ್ಯಾರ್ಥಿಗಳು ಕೂಡ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಏನು ಆ ವ್ಯವಸ್ಥೆಯಲ್ಲಿ ಹೇಗಿತ್ತು ಇಲ್ಲಿ ವಿದ್ಯಾಭ್ಯಾಸ, ಏನು ಹೇಳ್ತಾರೆ, ಅವ್ರಿಗೇನು ಜಾಬ್ ಸಿಕ್ಕಿದನ ಇಲ್ವೋ?
ಆ ಥರ ಏನಿಲ್ಲ ಸರ್. ಇಲ್ಲಿ I T I ಮಾಡಿದ್ಮೇಲೆ ಸುತ್ತಮುತ್ತ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಇಂಡಸ್ಟ್ರಿಯಲ್ ಇರೋದ್ರಿಂದ ಜೀವನಕ್ಕಂತೂ ತೊಂದರೆ ಇಲ್ಲ ಸರ್.
ಹ್ಞೂ ಹಾಂ ಹಾಂ
ಆರಾಮಾಗಿ ಇಲ್ಲಿ I T I ಮುಗಿಸ್ಕೊಂಡು ಹೋದ್ರೆ ಜಿಂದಾಲಲ್ಲಿ ಹತ್ತು ಹದಿನೈದು ಸಾವಿರ ಸಂಬಳಕ್ಕಂತೂ ಕಡಿಮೆ ಇಲ್ಲ, ಆರಾಮಾಗಿ ಜೀವನ ನಡೆಯುತ್ತೆ.
ಹ್ಞೂ ನೀವು ಯಾವ್ಯಾವಾಗ ಬರ್ತಿರ್ತೀರಿ ಇಲ್ಲಿ ಕಾಲೇಜಿಗೆ?
ಇನ್ನೊಬ್ಬರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ನಾವು ಯಾವಾಗ ಫಂಕ್ಷನ್ ಆದರೆ ಬರ್ತಾ ಇರ್ತೀವಿ, ಕರೆಸ್ತಾರೆ ಸರ್.
ಕರೆಸ್ತಾರೆ ಇವರೆಲ್ಲ?
ಆಮೇಲೆ ಸರ್ ಆಲ್ಮೋಸ್ಟ್ ನಾವು ಲೋಕಲ್ ಇರೋದ್ರಿಂದ ಎಲ್ಲರೂ ಕಾಣ್ತಾ ಇರ್ತಾರೆ, ಮಾತಾಡಿಸ್ತಾ ಇರ್ತೀವಿ
ಎಷ್ಟು ನೀವು ಫ್ರೆಂಡ್ಸ್ ಸರ್ಕಲಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಸಿಕ್ಕಿದೆ?
ಸರ್. ನಮ್ಮ ಬ್ಯಾಚಲ್ಲಿ ಮಿನಿಮಮ್ ಒಂದು ಹತ್ತು ಜನಕ್ಕೆ ಸಿಕ್ಕಿದ್ದಾರೆ ಸರ್. ಇಲ್ಲಿ ಕೆ ಪಿ ಸಿ ಅಲ್ಲಿ ಬೇರೆ ಬೇರೆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಸುಮಾರು ಜನ ಮಾಡ್ತಾ ಇದ್ದಾರೆ ಸರ್.
ಹತ್ತು ಜನಕ್ಕೆ ಸಿಕ್ಕಿದೆ.
ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಜಿಂದಾಲಲ್ಲಿ ಜಾಯ್ನ್ ಆಗಿದ್ದಾರೆ, ಒಂದು thirty percent K P C L join ಆಗಿದ್ದಾರೆ. ಕೆಲವೊಬ್ಬರು ಎಲ್ಲ ಬಿಸ್ನೆಸ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಕೊಟ್ಟಿದ್ದಾರೆ. ಒಂದು ಥಿಯೇಟಿಕಲ್ ಆಗಲಿ, ಲ್ಯಾಬ್ ಆಗಲಿ, ಇಲ್ಲಿ ಕಲ್ತಿರೋದೇ ಮುಖ್ಯವಾಗಿ ನಾವು ಬೇ ಮುಖ್ಯ ಕಾನ್ಸೆಪ್ಟ್ ಕಲಿಸಿಬಿಟ್ಟು ಕಲಿಸ್ಕೊಟ್ಟಿದ್ದಾರೆ. ಅಲ್ಲಿಂದ ತುಂಬ ಚೆನ್ನಾಗಿ ಈಸಿಯಾಗಿ ಎಜುಕೇಷನ್ ತುಂಬ ಈಸಿಯಾಗಿ ಮುಗಿಸಿದ್ವಿ. ಅದಾದ ನಂತರ ಪ್ರೈವೇಟ್ ಕಂಪ್ನಿಯಲ್ಲಿ ಜಾಬ್ ಮಾಡ್ಕೊಂಡು ಈಗ ಹಂಗೆ ಓನಾಗಿ ಅದ್ರ ಜೊತೆಗೇ ಬಿಸ್ನೆಸ್ ಮಾಡ್ಕೊಂಡು ಒಳ್ಳೆಯ ವ್ಯವಸ್ಥೆ. ನಾವು ಮಾತ್ರ ಒಳ್ಳೆಯ ವ್ಯವಸ್ಥೆಗೆ ಇದ್ರಿ. ನಮ್ಮ ಸಾರುಗಳು ಮಾತ್ರ, ನಮ್ಮ ಗುರುಗಳು ಮಾತ್ರ ಇನ್ನೂ ವಿದ್ಯಾಭ್ಯಾಸ ಮಾಡ್ಕೊತಿದ್ರು, ಇನ್ನೂ ಅಲ್ಲಿಯೇ ಇದ್ದಾರೆ.
ಹ್ಞೂ ಹ್ಞೂ
ತುಂಬ ಬೇಜಾರಾಗ್ತಿದೆ. ಆದ್ರೂ ಅವ್ರು ವಿದ್ಯಾದಾನ ಚೆನ್ನಾಗಿ ಮಾಡ್ತಾಯಿದ್ದಾರೆ. ನಾಲ್ಕು ಜನಕ್ಕೆ ಉದ್ಯೋ ಹುಡುಗರಿಗೂ ಉಪಯೋಗ ಆಗಲಿ.
ಒಳ್ಳೆ ಚೆನ್ನಾಗಾಗಿದೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ವಿದ್ಯೆ ಅಲ್ಲ ಸರ್, ಆ ಔಟ್ಲುಕ್ ಅವಶ್ಯಕತೆ ಇಲ್ಲ ನಮಗೆ. ಕಾ ಏನು ಔಟ್ಲುಕ್ ಎಲ್ಲ ಇದ್ದು ಒಂದು ನಮಗೆ ಇವಾಗ I T I ಕಲಿತಾ ಇದೀವಿ, ಒಂದು ಎಲೆಕ್ಟ್ರಿಷಿಯನ್ ಮನ್ಯಾಗ ಒಂದು ಸ್ವಿಚ್ ಹೋಗಿದೆ, ಒಂದು ಫ್ಯಾನು ಕೆಲಸ ಮಾಡ್ತಾ ಇಲ್ಲ ಅಂದ್ರೆ, ನಮ್ಮ ಮನೆ ಕೆಲಸ ನಾವು ಮಾಡ್ಕೊಂಡಿಲ್ಲ ಅಂದ್ರೆ ಯಾವ ಕಾಲೇಜ್ನಾಗ ಓದಿದ್ರು ಏನು ಪ್ರಯೋಜನ ಇದೆ? ಈಗ ನಾವು ಈಗ ಇಲ್ಲಿ ಕಲ್ತಿರೋ ಹುಡುಗಿ ನಮ್ಮ ಬ್ಯಾಚ್ ಹುಡುಗರಲ್ಲಿ ಎಲ್ಲರೂ ಹತ್ರ ಹತ್ರ ನಾವು ಒಂದು ಮೂವತ್ತು ಹುಡುಗರು ಇದ್ರಲ್ಲ, ಎಲ್ಲ ಯಾ ಅವ್ರವ್ರ ಕೆಲಸ ಅವ್ರ ಮನೆ ಕೆಲಸ ಕಲೆ ಎಲೆಕ್ಟ್ರಿಕಲ್ ಐಟಮ್ಸು ಲ್ಯಾಂಪ್ ಹೋಗಲಿ, ಒಂದು ಫ್ಯಾನ್ ಹೋಗಲಿ, ಒಂದು ಮಿಕ್ಸಿ ರಿಪೇರ್ ಬರಲಿ, ಎಲ್ಲ ಅವ್ರ ಕೆಲಸ ಅವರೇ ಮಾಡ್ಕೊತಾರೆ.
ಹ್ಞೂ
ಟೆಂತು ಆಗತ್ಲೆ ನಮಗೆ ಇವ್ರ ಅಣ್ಣ ಫಸ್ಟ್ I T I ಸೇರಿದ್ರು ಸರ್.
ಹ್ಞೂ
ಅವರು I T I ಮುಗಿಯತ್ಲೆ ಎ ಸಿ ಸಿಯಲ್ಲಿ ಪ್ಲ್ಯಾಂಟಲ್ಲಿ ಹೋದ್ರು ಸರ್. ಇಲ್ಲಿ ಸುತ್ತಮುತ್ತ ಇಂಡಸ್ಟ್ರಿ ಇರಲಿಲ್ಲ ಸರ್. ನಾವು ಆವಾಗ ಕಡು ಬಡವರು, ಅಂದರೆ ಅಪ್ಪ ಅಮ್ಮನೇ ದುಡಿಬೇಕಷ್ಟೇ, ನಾವೇ ಮನೇಲಿ ದೊಡ್ಡವರು. ಆ ಟೈಮಲ್ಲಿ ನಾವು ಚಾಯ್ಸ್ ಮಾಡಿದ್ದಿದೆ I T I.
ಹ್ಞೂ.
I T I ಆಗತ್ಲೆ ಕೆಲ್ಸಕ್ಕೆ ಹೋಗೋಣ, ಮನೇಲಿ ಅನುಕೂಲ ಆಗುತ್ತೆ ಅಂತೇಳಿ ನಾವು ಮಾಡಿದ್ವಿ. ಆ ಥರ ಆಗಿ ನಾವು I T I choice ಮಾಡಿ ಮಾಡಿದ್ವಿ
ಹೆಂಗೆ ಇಲ್ಲಿ ನಿಮಗೆ ಎಜುಕೇಷನ್ ಸಿಗ್ತವೆ, ಯಾವ ಥರ ಹೇಳ್ಕೊಡ್ತಾ ಇದ್ರು?
ಸರ್. ನಮಗೆ ಅವಾಗ ಲಿಂಗೌಡ ಸರ್ ಇದ್ದರು ಸರ್. ಪ್ರಾಕ್ಟಿಕಲ್ ಮತ್ತು ಥಿಯರಿ ಎರಡು ಸಾರ್ ಇರ್ತಿದ್ರು. ಕ್ಯಾಲ್ಕುಲೇಷನು ಸೈನ್ಸು ಪ್ರಸಾದ್ ಸರ್ ಇರ್ತಿದ್ರು.
ಹ್ಞೂ
ಕೊಟ್ರೇಶ್ ಸರ್ ಬಂದು ಸೋಷಲ್ ಇರ್ತಿದ್ರು. ಆಮೇಲೆ ಡ್ರಾಯಿಂಗ್ ಬಂದು ವೆಂಕಟೇಶ್ ಸರ್ ಇರ್ತಿದ್ರು ಸರ್. ನಮಗೆ ಚೇರ್ಮನ್ ಆಗಿ ಸರ್ ಇದ್ದರು ಸರ್.
ಹ್ಞೂ ಹ್ಞೂ
ಅವಾಗ ನಾವು ಭಾಳ ನೋಡಿದ್ದಿಲ್ಲ, ನಾವು ಭಾಳ ಚಿದ್ರ ಚಿದ್ರ ಸರ್. ಸುಮ್ಮನೆ ಯಾಕೆ ಹೇಳ್ಬೇಕು, ಚೆನ್ನಾಗಿ ಹೇಳ್ಕೊಟ್ರು ಸರ್, ಚೆನ್ನಾಗಿತ್ತು ಸರ್.
ಹ್ಞೂ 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 ಹ್ಞೂ. ಏನು ಜಾಬ್ ಸಿಕ್ಕಿದೆ ನಿಮಗೀಗ?
ನಾವು I T ಐಲಿ ಮಾಡ್ತೀವಿ. I S ಟಿಯಲ್ಲಿ ಫಸ್ಟಿಗೆ I S sir, ಫಸ್ಟ್ ಮಾಡಿದ್ದು ಎ ಸಿ ಸಿ ಅಲ್ಲಿ ಸರ್.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಕಾರಣಾಂತರದಿಂದ ಕೆ ಎಫ್ ಸಿ ಎಲ್ ಹೋದ್ವಿ ಸರ್.
ಹ್ಞೂ
ಕೆ ಎಫ್ ಸಿ ಎಲ್ಲಲ್ಲಿ ವೈರಿಂಗ್ ಮಾಡಿದ್ವಿ ಸರ್. ಅಲ್ಲಿ ಸ್ವಲ್ಪ ಅಮೌಂಟಿಂದು ತೊಂದರೆ ಆಯಿತು. ಆಮೇಲೆ I T I plant ಸೇರಿದ್ವಿ sir. I T I ಪ್ಲ್ಯಾಂಟಿಂದ ಅದು ಜೆ ಎಸ್ ಡಬ್ಲ್ಯೂ ಪ್ರಾಜೆಕ್ಟ್ ಆಯಿತು.
ಹ್ಞೂ.
ಈಗ ನಾವು ಪ್ರೆಸೆಂಟು ಜೆ ಎಸ್ ಡಬ್ಲ್ಯೂ ಪ್ರಾಜೆಕ್ಟಲ್ಲಿ ಮಾಡ್ತೀವಿ ಸರ್.
ನಮ್ಮ ಅಣ್ಣಾವರು ಇಲ್ಲೇ ಓದಿದ್ದು.
ಹಾಂ ಹಾಂ
ನಮ್ಮ ಅಣ್ಣಾವರು ಇದೇ ಇದರಲ್ಲೇ ಓದಿ ಕೆ ಬಿ ಎಂಪ್ಲಾಯ್ ಆಗಿದ್ದಾರೆ ಸರ್.
ಹಾಂ ಹಾಂ ಹಾಂ.
ಈಗ ಅವರಿಗೆ ಒಂದು ನೈಂಟಿ ತೌಸಂಡ್ ಸ್ಯಾಲ್ರಿ ಸಿಗುತ್ತೆ.
ಯಾರು ಬೇಕು ಇನ್ಫಾರ್ಮೇಷನ್?
ಓಕೆ ಓಕೆ.
ಅವರು ಚೆನ್ನಾಗಿ ಒಳ್ಳೆ ಸ ಅವರಿಂದನೇ ನಾವು ಇಲ್ಲಿ ಸೇರೋದು ಸರ್.
ಹ್ಞೂ ಹ್ಞೂ
ನಮ್ಮ ಸಾರಿಂದನೇ ಅವರು ನಮ್ಮ ಸಾರು ಹೇಳಿದ್ದಕ್ಕೆ ನಾವು ರೆಫರೆನ್ಸ್ ಮಾಡಿ ನಮ್ಮ ಅಣ್ಣವ್ರು ಇಲ್ಲೇ ಸೇರಿದ್ದು ಸರ್. ನನ್ನ ನಮ್ಮ ಫ್ರೆಂಡ್ಸ್ ನಾವಿಬ್ಬರು ಒಂದೇ ಕ್ಲಾಸ್ಮೇಟ್ ಸರ್.
ಹ್ಞೂ ಹ್ಞೂ ಹ್ಞೂ. Okay okay.
ನಾವು ಓದಿರೋದು ಇಲ್ಲೇ ಸರ್.
ಏನು ಇಲ್ಲಿ ಭವಿಷ್ಯ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ನೀವು ಹೆಂಗೆ ಹೇಳ್ತೀರಾ, ಹೆಂಗೆ ಬಂದ್ರಿ?
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್ ಇಲ್ಲಿ ಭವಿಷ್ಯ.
ಹಾಂ
ನಾವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಮಾಡ್ತೀವಿ, ಮತ್ತು ತಿರ್ಗಿ ಲೈಟಿಂಗ್ಸ್ ಮಾಡ್ತೀವಿ.
ಹಾಂ ಹಾಂ.
ಇಲ್ಲಿ ಓದಿರೋದ್ರಿಂದನೇ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ಮತ್ತು ಲೈಸೆನ್ಸ್ ತೊಗೊಂಡಿದ್ವಿ ಕೆ ಬಿದು.
ಹ್ಞೂ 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 ಹ್ಞೂ
ಲೈನು ಲೈನ್ಗಳೆಲ್ಲ ಚೇಂಜ್ ಮಾಡಿಸ್ತೀವಿ.
ಹ್ಞೂ ಹ್ಞೂ.
ಮತ್ತು ತಿರ್ಗಿ ಬೇರೆ ಬೇರೆ ಕೆಲಸನೂ ಮಾಡ್ತಾಯಿದ್ದೀವಿ ಸರ್. ಮತ್ತು ಜಾಬಿಗೂ ಹೋಗ್ತಾಯಿದ್ದೀನಿ. ಮಂತ್ಲಿ ಏನಿಲ್ಲ ಅಂದ್ರೆ ಒಂದು ನೈಂಟಿ ತೌಸಂಡ್ ಹಂಗೆ ದುಡಿತೀವಿ ಸರ್ ಮಂತ್ಲಿ.
ಏನು ಚೇಂಜಸ್ ಕಾಣ್ತಾ ಇದೆ ಆವಾಗಿನ ಈಗ ಈಗ ಕಾಲೇಜು?
ಸ್ವಲ್ಪ ಚೇಂಜಸ್ ಕಾಣ್ತಿದೆ ಸರ್. ಈಗ ಫಸ್ಟಿಗೆ ಒಂದೇ ರೂಮ್ ಇತ್ತು, ಇದು ಆಫೀಸ್ ರೂಮ್ ಇತ್ತು, ಒಂದು ತೇರಿ ಇತ್ತು, ಟೋಟಲ್ ಒಂದೇ ಇತ್ತು ಸರ್ ಅವಾಗ.
ಹಾಂ ಹಾಂ ಹಾಂ.
ಈಗೆಲ್ಲ ಸ್ವಲ್ಪ ರೂಮ್ಗಳಾಗಿದ್ದಾವೆ. ಈಗ ಚೆನ್ನಾಗಿ ಚೇಂಜಸ್ ಕಾಣ್ತಿದೆ ಸರ್.
ಚೇಂಜಸ್ ಕಾಣ್ತಾ ಇದೆ. ಜನನಾಯಕ ಅಪ್ಪು ಟಿ ವಿ ಚಾನಲ್ನವರು ಇಲ್ಲಿ ಕಾಲೇಜಿಗೆ ವಿಸಿಟ್ ಮಾಡಿದ್ವಿ.
ಹಾಂ, ಹೇಳಿ ಸರ್.
ಏನೋ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಏನೇನೋ ಕಲಿಕೆ ಆಗಿದೆ, ಅವ್ರಿಗೇನು ಜಾಬ್ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕಿದೇನೆ ಇಲ್ವೋ ಅಂತ ಸಮೀಕ್ಷೆ ಬಂದಿದ್ವಿ.
ಓ ಇಲ್ಲ ಸರ್, ಜಾಬು ನಾವು ಅಲ್ಲೇ ಓದಿದ್ದು, ಎಲೆಕ್ಟ್ರಿಷಿಯನ್ ಮಾಡಿದ್ವಿ ನಾವು.
ಹಾಂ
ಈಗ Chitradurga class one government licence ಮಾಡಿಸ್ಕೊಂಡಿದ್ದೀನಿ electric.
ಹಾಂ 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 ಹಾಂ.
ಹಾಂ, ವರ್ಕ್ ಮಾಡ್ತಿದ್ದೀವಿ. ಚೆನ್ನಾಗಿದೆ ಸರ್ ಎಲ್ಲ, ನಾವು ಅಲ್ಲೇ ಓದಿದ್ದು, ಚೆನ್ನಾಗಿದೆ.
ಓದಿರೋದು ಯಾವ ಡೇಟ್, ಯಾವ ಇಯರಲ್ಲಿ ಓದಿದ್ರಿ?
ನಾವು ಒಂಬತ್ತರಿಂದ ಹನ್ನೊಂದು.
ಒಂಬ ಒಂಬತ್ತರಿಂದ ಹನ್ನೊಂದು.
ಹಾಂ.
ಈಗ ಎಚ್ ಎಲ್ ನಾವು ಏನು ಸರ್ ವಿಮಾನ ಬರುತ್ತೆ ನೋಡ್ರಿ, ವಿಮಾನ ಎಲ್ಲ ಕಂಪ್ಲೀಟ್ ಅಲ್ಯೂಮಿನಿಯಂದಲೇ.
ಹ್ಞೂ
ಈ ಥರ ಇವು ಸ್ಪೆಷಲೈಸೇಷನ್ ವೆಲ್ಡಿಂಗ್ ಸರ್.
ಹ್ಞೂ
ಇವು ವೆಲ್ಡಿಂಗ್ ಕಲ್ತ್ಕೊಂಡು ಹೋದ್ರೆ ಹುಡುಗರು ಅಲ್ಲೇ ಎಚ್ ಎಲ್ ಅಥವಾ ಬಿ ಎಚ್ ಎಲ್ ಅಥವಾ ಒಳ್ಳೆ ಆಪರ್ಚುನಿಟೀಸ್ ಇದೆ ಸರ್.
ಏನ ಯಾವ ಪೊಸಿಷನ್ ಆಗಿರಲಿ ಪರ್ಗೆ ಓಡಿ ಬಂದು ಸರ್ ನಮಸ್ಕಾರ ಸರ್ ಅಂತಾರೆ. ಹಾಂ ನಮಸ್ಕಾರ, ಏನು ಮಾಡ್ತಿದ್ಯಾ ಅಂತಲೇ ಕೇಳೋದು ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿದೆಯಾ, ಊಟ ಮಾಡಿ ಅಂತ ಕೇಳ, ಏನು ಮಾಡ್ತಾಯಿದೆಯಾ ಅಂತ ಕೇಳ್ತೀವಿ. ನಮಗೆ ಆನ್ಸರ್ ಏನು ಬರಬೇಕು, ಎಲ್ಲನೂ ಕೆಲಸ ಮಾಡ್ತಿರ್ಬೇಕು ಅವನು, ಅದು ನಮ್ಮ ಟಾರ್ಗೆಟು.
ವಾ
ಸೊ ಏನಾಗುತ್ತೆ, ಒನ್ ಇಯರ್ ಅಪ್ರೆಂಟಿಸ್ಶಿಪ್ ಮಾಡೋದ್ರಿಂದ ಅಲ್ಲಿ ಅವ್ರು ಏನು ಮಾಡ್ತಾರೆ, ಚೆನ್ನಾಗಿ ಕೆಲಸ ಮಾಡೋ ಹುಡುಗರು ಒಬಿಡಿಯೆಂಟಾಗಿ ಬಿಹೇವಿಯರ್ ಚೆನ್ನಾಗಿದ್ದು ಚೆನ್ನಾಗಿ ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ ಹಾಗೆ.
ಹ್ಞೂ
ಇನ್ನು ಕೆಲವ್ರು ಏನು ಮಾಡ್ತಾರೆ, ಬೇರೆ ಕಡೆ ಹುಡ್ಕೊಳ್ತಾರೆ, ಬ್ಯಾಂಗ್ಳೂರ್ಗೆ ಹೋಗ್ತಾರೆ.
ಹ್ಞೂ
ಇವಾಗ ಇವಾಗ ಬೆಳಿಗ್ಗೆ ರವಿ ಸರ್ ಹೇಳಿದ್ರು, ಐದು ಜನ ವೆಲ್ಡರ್ಸ್ ಬೇಕಪ್ಪ, ಯಾರು ಚೆನ್ನಾಗಿ ಒಳ್ಳೆ ವೆಲ್ಡರ್ಸ್ ನೋಡ್ರಿ ಅಂತ ಹೇಳ್ಬಿಟ್ರು.
ಹ್ಞೂ
ಹೊಸಕೋಟೆ ಹೊಸಕೋಟೆಗೆ ಬೇಕಂತೆ.
ಹ್ಞೂ
ಹುಡುಗ್ರಿಗೆ ಹೇಳಿದ್ವಿ, ನಿಮ್ಮ ಮಕ್ಕ ನಿಮ್ಮ ಪೇರೆಂಟ್ಸ್ ಹತ್ರ ಮಾತಾಡ್ಕೊಂಡು ನಮಗೆ ನಾಳೆ ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳಿದ್ವಿ. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನು ಕೋರ್ಸ್ ನಡೀತಾ ಇದೆ, ಇನ್ನು ಟೂ ಇನ್ನು ಟೂ ಮಂತ್ಸ್ ಇದೆ
ಹ್ಞೂ ಹ್ಞೂ ವಾ ಅವಾಗಲೇ ಹ್ಞೂ ಹ್ಞೂ ಅವಾಗಲೇ ಆಫರ್ ಬಂದಿದೆ.
ಬಂದಿದೆ. ನಾವು ನಿರಂತರವಾಗಿ ಕಂಪ್ನೀಸ್ ಜೊತೆ ಕಾಂಟ್ಯಾಕ್ಟ್ ಇಟ್ಕೊಂಡಿರ್ತೀವಿ.
ಹ್ಞೂ
ಅಲ್ಲಿ ಮ್ಯಾನೇಜರ್ಸು ಅವ್ರು ಏನಿರ್ತಾರಲ್ಲ ಎಚ್ ಆರ್ ಡಿಪಾರ್ಟ್ಮೆಂಟು, ಅವರು ನಮ್ಮ ಹತ್ರ ಕಾಂಟ್ಯಾಕ್ಟ್ಸ್ ಇರೋದ್ರಿಂದ ಫೋನ್ ಮಾಡಿ ಹೇಳ್ತಾರೆ, ಈ ಥರ ಕಳಿಸಿರಿ ಸರ್ ಅಂತ, ನಾವು ಹುಡುಕಿ ಕೊಡ್ತೀವಿ.
ಹ್ಞೂ
ಬಡ ಮಕ್ಕಳನ್ನ ಮೇಲೆ ತರಬೇಕು.
ಹ್ಞೂ
ನಾವು ಬಡತನದಿಂದನೇ ಬಂದಿದ್ದೀವಿ.
ಹ್ಞೂ
ದುಡ್ಡು ಕೊಟ್ಟದ್ದು ಭಾಳ ದಿವಸ ಇರಲ್ಲ ಸರ್. ಅಕ್ಷರ ಕಲಿಸಿದ್ದು ಅವರಿಗೆ, ನಮ್ಮ ಒಂದು I T I skill ಕೆಲಸ ಕಲಿಸಿದ್ದು ಅದು ಯಾವತ್ತೂ ಮರೆಯೋಕ್ಕಾಗಲ್ಲ ಸರ್.
ಹ್ಞೂ
ಅನ್ನ ಕೊಟ್ಟದ್ದು ಅಕ್ಷರಕ್ಕೆ, ಆ ಅನ್ನಕ್ಕಿಂತ ಅಕ್ಷರನೇ ಭಾಳ ಮುಖ್ಯವಾದ ಸರ್.
ಹ್ಞೂ
ಹಂಗಾಗಿ ಅವರು ಇವತ್ತು ಒಳ್ಳೆಯ ಒಂದು ಜೀವನ ನಡೆಸ್ತಾ ಇದಾರೆ ಸರ್ ನಮ್ಮ ನಮ್ಮ ಮಾರ್ಗದರ್ಶನದಿಂದ.
ಹ್ಞೂ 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 ತಕ್ಕಂಥದ್ದು
ಸರ್, ಇಲ್ಲಿ ಪ್ರಾಬ್ಲಮ್ ಎಂಬುದು ಒಂದು ಎಳ್ಕಾಳೊಟ್ಟು ಇಲ್ಲ ಸರ್. ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ ಸರ್ ನಮ್ಮ ಹಿರಿಯರಾದಂಥ ಈ ಸಂಸ್ಥೆಯ ಸಂಸ್ಥಾಪಕ ರವಿ ಸರ್.
ಹ್ಞೂ ಹ್ಞೂ
ಪ್ರತಿಯೊಂದು ನಮ್ಗೆ ಇಂಥದ್ದು ಬೇಕಂತಂದರೆ, ಇವತ್ತು ನಮ್ಗೆ ಏನಾರ ಮೆಟೀರಿಯಲ್ ಬೇಕು ಅಂತಂತಂದರೆ ಇಂಡೆಂಟ್ ಹಾಕಿದರೆ ತಕ್ಷಣವಾಗಿ ಅವರು ಸಪೋರ್ಟ್ ಮಾಡಿ ತರಿಸ್ಕೊಡ್ತಾರೆ ಸರ್.
ವೀಕ್ಷಣೆ ಮಾಡ್ತಿರೋಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು.
ಸ್ಥಾಪಕರ ನೇಮ್ ಬೋರ್ಡ್ ಇಲ್ಲ, ನಿಮಗೂ ಯಾವುದು ಇಲ್ಲೇ ಕುಂತ್ಕೋಬೇಕು, ಇಲ್ಲೇ ಕುಂತ್ಕೊಬೋದು ಅವಧಿ ಇಲ್ಲ. ಏನು ಇದೆಲ್ಲ ಸಿಂಪಲ್ ಸಿಟಿ, ಯಾವ ರೀತಿ ನಿಮಗೆ ಸಮಾಧಾನ ಸಿಗತ್ತೆ ಅಂತ?
ಸಮಾಧಾನ ನಾವೇನು ಅಂಥವೆಲ್ಲ ಬೇಕು ಅಂತ ನಾವೇನು ಯಾವತ್ತೂ ಅಂದ್ಕೊಂಡಿಲ್ಲ. ನಾವು ಸಮಾಧಾನವಾಗಿ ಇದ್ದೀವಿ.
ಹ್ಞೂ ಹ್ಞೂ
ರಿಕಗ್ನೈಸೇಷನ್ ಅನ್ನೋದು ನೇಮ್ ಬೋರ್ಡ್ ಇದ್ರೇನೆ ಬರ್ತದಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹುಡುಗರನ್ನ ಕೇಳಿದ್ರೆ ಅವರೇ ಹೇಳ್ಬಿಡ್ತಾರೆ.
ಹ್ಞೂ
ಎಲೆಕ್ಟ್ರಿಷಿಯನ್ ಆದರೆ ಇಲ್ಲೇ ನಾವು ಫ್ಯಾಕ್ಟ್ರಿ ಐತೆ ಸರ್, ಇಲ್ಲೇ ಫ್ಯಾಕ್ಟ್ರಿ ಹತ್ರ ಐತೆ ಸರ್.
ಹಾಂ ಹಾಂ ಹಾಂ
ಫ್ಯಾಕ್ಟ್ರಿಯಲ್ಲಿ ಮಾಡ್ಬೋದು, ಇಲ್ಲಾಂದರೆ ಫ್ಯಾಕ್ಟ್ರಿಯಲ್ಲಿಲ್ಲ ಅಂದರೆ ನಮ್ಮದು ಓನ್ ಬಿಸ್ನೆಸ್ಸಲ್ಲಿ ಮಾಡ್ಬೋದಾ ಸರ್ ಎಲೆಕ್ಟ್ರಿಷಿಯನ್ ಸರ್.
ನಿಮ್ಗೆ ಎಷ್ಟು ವರ್ಷ, ಮೂವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ಇರೋ ತೋರಿಸಿ ನಾನು ನಿಮಗೆ. ಇವತ್ತು ವೆಲ್ಡಿಂಗ್ ಮಾಡ್ತಲೇ ಇದ್ದಾರೆ, ಲಕ್ಷಗಟ್ಟಲೆ ಸಂಬಳ ತಂತದಾರೆ.
ಅಷ್ಟೇ ಡಿಫಿಕಲ್ಟ್ ಇರ್ತದೆ ಸರ್. ಆ್ಯಕ್ಚುಲಿ ನಮಗೆ I T ಹುಡುಗ್ರು ಅಂದರೆ ಫಸ್ಟ್ ಪ್ರಿಫರೆನ್ಸ್ ಎಲೆಕ್ಟ್ರಿಷಿಯನ್ ಕೊಡ್ತಾರೆ ಸರ್. ಯಾಕಂದರೆ ಹೈಯೆಸ್ಟ್ ಮೆರಿಟ್ ಇರೋ ಹುಡುಗರಿಗೆ ಎಲೆಕ್ಟ್ರಿಷಿಯನ್ ಕೊಡ್ತಾರೆ. ಇಂಟೆಲಿಜೆಂಟ್ ಇರ್ಬೇಕು ಸರ್ ಎಲೆಕ್ಟ್ರಿಷಿಯನ್.
ವರ್ಕ್ ಫಿಸಿಕಲ್ ವರ್ಕ್ ಕಡಿಮೆ ಸರ್ ಇವರಿಗೆ, ಮೆಂಟಲ್ ವರ್ಕ್ ಜಾಸ್ತಿ ಇರ್ತದೆ ಸರ್. ಹಂಗಾಗಿ ನಾವೇನು ಮಾಡ್ತೀವಿ, ಫಸ್ಟ್ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಸರ್. ಈ ಹುಡುಗರು ಆ್ಯಕ್ಚುಲಿ ಪರ್ಸೆಂಟೇಜ್ ಕಡಿಮೆ ಇರೋರು ನಮಗೆ ಬಂದಿರ್ತಾರೆ ಸರ್. ಪ್ರೈವೇಟ್ ಅಂದ ಕೂಡಲೇ ನಮ್ಮಲ್ಲಿ ಹೈಯೆಸ್ಟ್ ಪರ್ಸೆಂಟೇಜ್ ಇರೋ ಹುಡುಗರು ಬರಂಗಿಲ್ಲ ಸರ್. ಹೈಯೆಸ್ಟ್ ಬಂದ್ರೆಲ್ಲ ಸೈನ್ಸು ಅದು ಇದು ಹೋಗ್ಬಿಟ್ಟಿರ್ತಾರೆ ಸರ್. ಈ ಹುಡುಗರನ್ನ ನಾವು ಏನು ಮಾಡ್ತೀವಿ ಸರ್, ಬೇಸಿಕ್ಕಿಂದ ತಿದ್ಕೊಂತ ಬರ್ತೀವಿ ಸರ್, ಸ್ಟೆಪ್ ಬೈ ಸ್ಟೆಪ್. ಅವ್ರಿಗೆ ಏನು ಮಾಡ್ತೀವಿ, ಇನ್ಸ್ಟ್ರಕ್ಷನ್ ಹೇಳ್ಕೊಂತ ಬರ್ತೀವಿ ಸರ್. ಈ ರೀತಿ ಫಾಲೋ ಮಾಡಬೇಕು, ಸೇಫ್ಟಿ ಫಸ್ಟ್ ಪ್ರಿಫರೆನ್ಸೇ ಸೇಫ್ಟಿ ಕೊಡ್ತೀವಿ ಸರ್ ಮೇಜರ್. ಆ ಬಿ ಪಿ ಕಿಟ್ ಯಾವ ರೀತಿ ಇರ್ತೈತಿ, ಯಾವ ರೀತಿ ಬಳಸಬೇಕು, ಯಾವ ರೀತಿ ಇಲ್ಲ, ಆ ಲ್ಯಾಬಲ್ಲಿ ಯಾವ ಮಷಿನ್ಸ್ ಆಪ್ರೇಟ್ ಮಾಡಬೇಕು, ನಾವು ಹೇಳ್ಕೊಟ್ಟದ್ದಷ್ಟೇ ಮಾಡ್ಬೇಕು ಸರ್. ಅನ್ನೆಸರಿಯಾಗಿ ಯಾವುದೇ ಮೋಟ್ರ್ ಆನ್ ಮಾಡೋದು ಆ ರೀತಿ ಎಲ್ಲ ಮಾಡಬಾರ್ದು. ಜನರಲ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತೀವಿ ಸರ್ ಸ್ಟಾರ್ಟಿಂಗ್. ಅದು ಕೊಡೋದ್ರಿಂದ ಅವ್ರಿಗೆ ಸ್ವಲ್ಪ ಧೈರ್ಯ ಬರ್ತದೆ ಸರ್. ಅವ್ರು ಆಮೇಲೆ ಫೇಸ್ ಅಂದ್ರೇನು, ನ್ಯೂಟ್ರಲ್ ಅಂದ್ರೇನು, ಅದನ್ನೇ ನಾವು ಚಪ್ಪಲ್ ಹಾಕೊಂಡ್ರೆ ಏನಾಗುತ್ತೆ, ಹಾಕೊಳ್ದಂಗಿದ್ರೆ ಏನಾಗುತ್ತೆ, ಮ್ಯಾಟ್ ಮೇಲೆ ಇದ್ರೆ ಏನಾಗುತ್ತೆ, ಆ ಜನರಲ್ ಇನ್ಸ್ಟ್ರಕ್ಷನ್ಸ್ ಎಲ್ಲ ಅವ್ರಿಗೆ ಕೊಡ್ತೀವಿ ಸರ್.
ಹೇಳಿ ಅವ್ರು ಅಣ್ಣ ತಮ್ಮಗಳ ಒಂದು ಕಾಂಟ್ರವರ್ಸಿ ಇರೋದ್ರಿಂದ ಕಾಂಪೌಂಡ್ ಕಟ್ಟಿಲ್ಲ ಅಷ್ಟೇ. ಇಷ್ಟು ದೊಡ್ಡ ಸಂಸ್ಥೆಗೆ ಕಾಂಪೌಂಡ್ ಕಟ್ಸೋದು ಏನೋ ದೊಡ್ಡ ಕೆಲಸ ಅಲ್ಲ. ಆ ಕಾಂಟ್ರವರ್ಸಿ ಕ್ಲಿಯರ್ ಆದಮೇಲೆ ಕಟ್ಸೋಣ ಅಂತೇಳಿ ಒಂದೇ ಉದ್ದೇಶದಿಂದ ಇವತ್ತಿನವರೆಗೂ ನಾವೇನೋ ಕಾಂಪೌಂಡ್ ಮಾಡಿಲ್ಲ ಅಷ್ಟೇ. ಅಟ್ಲೀಸ್ಟ್ ಬೇಲಿನಾರು ಹಾಕೋಣ ಅಂತ ನೋಡಿದ್ವಿ, ಅದಕ್ಕೂ ಕೂಡ ಅವರು ಸ್ವಲ್ಪ ರೆಸ್ಟ್ರಿಕ್ಷನ್ ಮಾಡಿದ್ರು, ಎಲ್ಲ ಕ್ಲಿಯರ್ ಆದಮೇಲೆ ಮಾಡ್ಕೊಂತ್ರಿ ಅಂತಂದ್ರು. ಹಂಗೆ ಅಷ್ಟು ಗಿಡಗಳಷ್ಟೇ ಬೆಳೆಸಿದ್ವಿ ಸರ್, ಕಾಂಪೌಂಡ್ ಮಾಡೋಕ್ಕಾಗಿಲ್ಲ. ಅದು ಕಾಂಟ್ರವರ್ಸಿ ಕ್ಲಿಯರ್ ಆದ ತನಕ ಕಾಂಪೌಂಡ್ ಮಾಡ್ತೀವಿ ಸರ್.
ಈಗ ಎಷ್ಟು ಸ್ಟ್ರೆಂತ್ ಇದೆ sir?
Sir first year one forty, second year one twenty.
One twenty one forty one twenty ಈ ಒಂದು ಅಂಕೆ ಬರಬೇಕಂದ್ರೆ ಏನು ಕಾರಣ ಆಗತ್ತೆ ಇಲ್ಲಿ ಮೇನ್?
ಹಾಂ sir. ಸರ್ ಮೇನ್ ನನ್ನ ಪ್ರಕಾರ ಟ್ರೈನಿಂಗ್ ಮಕ್ಕಳಿಗೆ ಚೆನ್ನಾಗಿ ಕಲ್ಸ ಕಲಿಸ್ಬೇಕು, ಅವರಿಗೆ ಪ್ಲೇಸ್ಮೆಂಟ್ ಆಗೋ ಥರ ನೋಡಬೇಕು.
ಹ್ಞೂ
ಏ ಬಿಡಪ್ಪ, ನಾನು I T I ಕ ಅಂತ ಮುಗೀತು, ನಂದು I T I ಮುಗೀತು, ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದೆ, ನನಗೆ ಅವನಿಗೆ ಸಂಬಂಧ ಇಲ್ಲ ಅಂತ ಕಾನ್ಸೆಪ್ಟ್ ಇರಬಾರ್ದು ಸರ್. ಯಾರ್ಯಾರಾತ ನಮ್ಮ ಸ್ನೇಹಿತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, I T I field ಇರ್ತಕ್ಕಂಥ ಯಾರೇ ಆಗಿರಲಿ, ಮಕ್ಕಳನ್ನ I T I ಮುಗಿದ ಮೇಲೆ ನಮ್ದು I T I ಮುಗೀತು ಜವಾಬ್ದಾರಿ ಅನ್ನೋದು ಮನೋಭಾವ ತೆಗೆದಾಕ್ರಿ. ಆ ಮಕ್ಕಳಿಗೆ ಪ್ಲೇಸ್ಮೆಂಟ್ಸ್ ಮಾಡಿಸ್ರಿ. ಅವನು ಬೆಂಗಳೂರಿಗೆ ಹೋದ, ಅವನಿಗೆ ಅಲ್ಲಿ ಸೆಟ್ ಆಗಲಿಲ್ಲ, ವಾಪಸ್ ಬಂದ, ಏ ನಾನು ಬೆಂಗಳೂರು ಸೇರ್ಸಿನಿ ನಂದು ಮುಗೀತು ಅಂತ ತಗೋಬೇಡ್ರಿ. ಎಲ್ಲಿ ಇಲ್ಲಿ ಬರೋರೆಲ್ಲ ಬಡ ಮಕ್ಕಳು, ಶ್ರೀಮಂತರು ಯಾರು ಬರಲ್ಲ. ಶ್ರೀಮಂತರ ಮಕ್ಕಳೆಲ್ಲ P U C, engineering, medical ಹಿಂಗೆ ಹೋಗ್ತಾರೆ. ಇಲ್ಲಿ ಬರೋರೆಲ್ಲ ಬಡ ಕುಟುಂಬದವರು. ಅವ್ರನ್ನ ಎರಡು ವರ್ಷ ಟ್ರೈನಿಂಗ್ ಮಾಡಿರಿ, ಟ್ರೈನಿಂಗ್ ಆದಮೇಲೆ ಅವ್ರನ್ನ ಕೈ ಬಿಡಬೇಡ್ರಿ, ಅವನ್ನೆಲ್ಲವೂ ತಕ್ಕ ಸೇರಿಸಿ. ಮಕ್ಕಳಂದ್ರೆ ತಪ್ಪು ಮಾಡ್ತವೆ. ಬೆಂಗಳೂರಿಗೆ ಹೋಗಿ ಸೆಟ್ ಆಗಿಲ್ಲ ಅಂದರೆ ವಾಪಸ್ ಬರ್ತಾನೆ. ಮತ್ತು ಇಲ್ಲಿ ನಮಗೆ ಯಾಕಂದರೆ ಇಲ್ಲಿ ಇಂಡಸ್ಟ್ರಿ ಏರಿಯಾ ನಮ್ಮದು, ಇಲ್ಲಿ ನಿಮಗೆ ಕೆಲಸಗಳಿಗೆ ಯಾವುದೇ ಕೊರತೆ ಇಲ್ಲ. ಈಗ ಜಿಂದಾಲರ್ ಫೋನ್, ನಂದೊಂದು ಟೊಯೋಟಾ ಒಂದು ವಾಟ್ಸಪ್ ಗ್ರೂಪ್ ಇದೆ, ಆಗ್ತಾ ಇರ್ತಾರೆ ಸರ್ ವೆಲ್ಡರ್ ಕಳಿಸ್ರಿ, ಎಲೆಕ್ಟ್ರಿಷಿಯನ್ ಕಳಿಸ್ರಿ, ಫಿಟ್ಟರ್ ಕಳಿಸ್ರಿ. ನಮ್ಮಲ್ಲಿ ಖಾಲಿನೇ ಇಲ್ಲ, ಎಲ್ಲರೂ ವೆಲ್ ಸೆಟ್ಲ್ಡ್. ವೆಲ್ ಸೆಟ್ಲ್ಡ್ ಅಂದರೆ I T I ಲೆವೆಲ್ಗೆ ಏನು ಸೆಟ್ಲ್ ಆಗ್ಬೇಕಿರುತ್ತೋ ಅದು ಸೆಟ್ಲ್ ಆಗಿದ್ದಾರೆ. ಅದೇ ನಮಗೆ ಖುಷಿ. ನಾವು ಇವತ್ತು ಹೆಂಗಿದೀವಿ ಅಂತ ಲೆಕ್ಕ ಅಲ್ಲ, ನಮ್ಮ ಮಕ್ಕಳು ನಮ್ಮ ಸ್ಟೂಡೆಂಟ್ಸ್ ಹೆಂಗಿದ್ದಾರೆ ಚೆನ್ನಾಗಿದೆ, ಅವ್ರು ನೋಡಿದ್ರೆ ನಮಗೆ ಖುಷಿ ಅನಿಸುತ್ತೆ. ಈ ಫೀಲ್ಡಿಗೆ ಬಂದು ಸಾರ್ಥಕ ಆಗ್ತೈತೆ ಬಿಡಪ್ಪ ಅಂತ ಒಂದು ಮನೋಭಾವದಿಂದ ನಾವು ಬದುಕ್ತಿದ್ವಿ. ಇನ್ನು ಮುಂದೆ ಕೂಡ ಅದೇ ಮನೋ ಮನೋಭಾವದಾಗ ಇರ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಯಾರು ಸರ್ ಈ ಸಂಸ್ಥಾಪಕರು ಇದಕ್ಕೆ?
ಈ ಕಾಲೇಜು ಸಂಸ್ಥಾಪಕರು ರವಿ ಸರ್ ಅಂತ ಹೇಳಿ ಸರ್. ಅವರು ಆ ಥರ ಇರೋದ್ರಿಂದಲೇ ನಾವೆಲ್ಲ ಈ ಥರ ವರ್ಕ್ ಮಾಡಿ ಈ ಥರ ನಾವು ಎಲ್ಲ ಸ್ಟಾಫ್ಗೆಲ್ಲ ಹೇಳಿದ್ರು. ನಿಜವಾಗ್ಲೂ ಒಂದೇ ಮಾತು ಹೇಳ್ಬೇಕಪ್ಪ ಅಂದರೆ, ಇಂಥ ಮ್ಯಾನೇಜ್ಮೆಂಟು ಇಂಥ ಸಾರ್ ಸಿಗೋಕ್ಕೆ ನಾವು ಪುಣ್ಯ ಮಾಡೀವಿ. ಎಷ್ಟೋ ಜನ್ಮದ ಒಂದು ಅದೇನು ಅಂತಾರ, ಅದು ಒಂದು ಪುಣ್ಯದಿಂದ ನಮಗೆ ಈ ಥರ ಸಾರು ಮ್ಯಾನೇಜ್ಮೆಂಟ್ ಸಿಕ್ಕಿದ್ದಾರೆ.
ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಾನು ಇಂಜಿನಿಯರಿಂಗ್ ಮಾಡಿ ಬಂದಂಥ ವಿದ್ಯಾರ್ಥಿ.
ಹ್ಞೂ ಹ್ಞೂ
ಈ ಒಂದು ಸಂಸ್ಥೆ ಓಪನ್ ಪ್ರಾರಂಭ ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದರೆ, ಹತ್ತೊಂಬತ್ತು ನೂರ ತೊಂಬತ್ತಾರು ತೊಂಬತ್ತೇಳನೇ ಇಸ್ವಿಯಲ್ಲಿ ಕಂಪ್ಲಿಯಲ್ಲಿ ನಾವೊಂದು ಕೈಗಾರಿಕಾ ತರಬೇತಿ ಅಂದರೆ I T I open ಮಾಡಿದ್ವಿ.
ಹ್ಞೂ
ಅದಾದ ನಂತರ ಯಾವುದೊಂದು ನೆಕ್ಸ್ಟ್ ಪ್ಲೇಸ್ ನಾವು ಕುರುಗೋಡು, ಕುಡ್ತೀನಿ, ಈ ಎರಡರಲ್ಲಿ ಒಂದು ಭಾಗದಾಗ ಮಾಡ್ಬೇಕೆಂಬ ಒಂದು ಆಲೋಚನೆ ಇಟ್ಕೊಂಡು ನೋಡಿದಾಗ ಕುಡ್ತೀನಿ ನಮಗೆ ಸ್ವಲ್ಪ ಬಂದ ತಕ್ಷಣ ನಮಗೆ ಸ್ಪೇಸ್ ಅಂದರೆ ಜಾಗ ಬೇಕಾಗಿತ್ತು.
ಹ್ಞೂ
ಈ ಒಂದು ಅನುಕೂಲತೆ ಇಲ್ಲಿ ಇಮಿಡಿಯೇಟ್ ಸಿಕ್ಕಿದ್ದಕ್ಕೆ ಇಲ್ಲಿ ಓಪನ್ ಮಾಡಿದ್ವಿ. ಅವಾಗ ನಮಗೇನು ಇಂಡಸ್ಟ್ರೀಸ್ ಇದ್ದಿಲ್ಲ ಇಲ್ಲಿ ಯಾವುದು.
ಹ್ಞೂ ಹ್ಞೂ
ಓಪನ್ ಮಾಡಿದ್ವಿ, ಚೆನ್ನಾಗೇ ನಡೀತು ಎಲ್ಲ. ಅವಾಗಿಂದನೂ ನಾವೇನು ಹಿಂತಿರುಗಿ ನೋಡಿಲ್ಲ, ಹಂಗೆ ನಡೀತಾ ಬಂತು. ಆಮೇಲೆ ಬರ್ತಾ ಬರ್ತಾ ಜಾಗ ತೊಗೊಂಡ್ವಿ. ಈ ಒಂದು ಸಂಸ್ಥೆಗೆ ಏನೇನು ಬೇಕಾ ಹಂತ ಹಂತವಾಗಿ ಮೂರು ಹಂತದಲ್ಲಿ ಈ ಒಂದು ಬಿಲ್ಡಿಂಗ್ ಕಟ್ಸಿರೋದು ನಾವು. ಕಟ್ಸ್ತಾ ಬಂದಿದ್ದೀವಿ. ಬರ್ತಾ ಬರ್ತಾ ಇನ್ಸ್ಟಿಟ್ಯೂಷ ಇನ್ಸ್ಟಿಟ್ಯೂಟ್ನಲ್ಲಿ ಟ್ರೇಡ್ಸನ್ನು ಜಾಸ್ತಿ ಮಾಡ್ತಾ ಬಂದ್ವಿ.
ಹ್ಞೂ
ಫಿಟ್ಟರು, ಎಲೆಕ್ಟ್ರಿಷಿಯನ್, ಫಿಟ್ಟರ್ ಒಂದೊಂದು ಯೂನಿಟ್ ಇತ್ತು ಅಂಥದ್ದು ಈಗ ಆರಾರು ಯೂನಿಟ್ ಆಗಿದಾವೆ.
ಹ್ಞೂ ಹ್ಞೂ
ಅವಾಗ ನಾವು ಓಪನ್ ಮಾಡಿದಾಗ ಫಿಟ್ಟರ್ ಒಂದು, ಎಲೆಕ್ಟ್ರಿಷಿಯನ್ ಒಂದು, ವೆಲ್ಡರ್ ಒಂದು ಮಾಡಿದ್ವಿ.
ಹ್ಞೂ
ಬರ್ತಾ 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 ಜಾಸ್ತಿ ಮಾಡ್ಕೊಂತ ಮಾಡ್ಕೊಂತ ಫಿಟ್ಟರ್ ಆರು, ಎಲೆಕ್ಟ್ರಿಷಿಯನ್ ಆರು, ವೆಲ್ಡರ್ ಒಂದು, ಹದಿಮೂರು ಯೂನಿಟ್ ನಮ್ಮಲ್ಲಿ ಈಗ ಯೂನಿಟ್ಸು ರನ್ನಿಂಗ್ನಲ್ಲಿ ಇದ್ದಾವೆ. ಈಗ ಎರಡು ಸಾವಿರದ ಹತ್ತರಲ್ಲಿ ನಮ್ಮ ಸಂಸ್ಥೆ ಅನುದಾನಕ್ಕೆ ಬಂತು. ಎರಡು ಸಾವಿರದ ಹತ್ತರಲ್ಲಿ ಅವತ್ತಿಗೆ ಒಂದೊಂದು ಯೂನಿಟ್ ಅಂದರೆ ಫಸ್ಟ್ ನಾವು ಏನು ತೊಂಬತ್ತೇಳು ಓಪನ್ ಮಾಡಿದ ಯೂನಿಟ್ಗಳು ಏನಿದ್ವು ಅವು ಮೂರು ಯೂನಿಟ್ ಗ್ರ್ಯಾಂಟ್ ಆಗಿದ್ದಕ್ಕೆ ನಾಲ್ಕು ಜನ ಸ್ಟಾಫು ಇವತ್ತು ಸರ್ಕಾರದ ಅನುದಾನದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಉಳಿದವರು ನಾವು ಸ್ಯಾಲ್ರಿ ಕೊಟ್ಟು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಾದ ನಂತರ ಎರಡು ಸಾವಿರದ ಹದಿನೈದರಲ್ಲಿ ಸ್ವಲ್ಪ ಎಕ್ಸ್ಟೆನ್ಷನ್ ಮಾಡಬೇಕು ಒಂದು ಉದ್ದೇಶ ಇಟ್ಕೊಂಡು Q C I Quality Council of ಇಂಡಿಯಾದಿಂದ ಇನ್ಸ್ಪೆಕ್ಷನ್ ಮಾಡಿಸಿ ಎಕ್ಸ್ಟ್ರಾ ಯೂನಿಟ್ಸ್ ಅವಾಗ ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಯೂನಿಟ್ಸ್ ಜಾಸ್ತಿ ಆದವು. ಅಲ್ಲಿವರೆಗೂ ನಮ್ಮ ಯೂನಿಟ್ಸ್ ಬರೀ ಐದೇ ಯೂನಿಟ್ಸ್ನಲ್ಲಿ ರನ್ನಿಂಗ್ ಆಗಿದ್ವಿ ನಾವು. ಹದಿನೈದು ಹದಿನಾರರಿಂದ ನಮಗೆ ಕ್ಯೂ ಸಿ ಐಯಿಂದ ನಮಗೆ ಇನ್ನೂ ಎಕ್ಸ್ ಹೆಚ್ಚಿನ ಘಟಕಗಳು ಮಾಡಿಕೊಂಡು ಇವತ್ತು ನಾವು ಹದಿಮೂರು ಘಟಕಗಳು ನಡೆಸ್ತಾ ಇದ್ದೀವಿ. ಫಿಟ್ಟರು, ಎಲೆಕ್ಟ್ರಿಷಿಯನ್, ವೆಲ್ಡರಿಂದ ಹದಿಮೂರು ಘಟಕಗಳು ನಡೀತಾ ಇದ್ದಾವೆ. ಇದು ಸಂಸ್ಥೆ ಇವತ್ತಿಗೂ ಇಪ್ಪತ್ತೇಳನೇ ವರ್ಷ ಈಗ ನಮ್ಮಲ್ಲಿ ಇದು ಪ್ರಾರಂಭ ಆಗಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಹನ್ನೆರಡು ಜನ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹ್ಞೂ.
ನಾಲ್ಕು ಜನ ಗ್ರ್ಯಾಂಟಿನ ಅನುದಾನದ ಅಡಿಯಲ್ಲಿದ್ದಾರೆ, ಇನ್ನು ಎಂಟು ಜನ ನಾನ್ ಗ್ರ್ಯಾಂಟ್ನಲ್ಲಿದ್ದಾರೆ. ನನ್ನ ಸೇರಿಕೊಂಡು ಹದಿಮೂ ಹನ್ನೆರಡು ಜನ ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆ ಇನ್ನೂ ಇನ್ನೂ ಒಂದು ಸ್ವಂತ ಅಂದರೆ ಈ ಒಂದು ಈ S P G U society ಅಡಿಯಲ್ಲಿ ಗಂಗಾವತಿಯಲ್ಲಿ ಒಂದಿದೆ, ಅದು ಆನೆಗೊಂದಿ ರೋಡ್ನಲ್ಲಿದೆ. ಕಂಪ್ಲೀಟ್ ಬಂದು ನಮ್ಮ ಸಂಸ್ಥೆ ಅಡಿಯಲ್ಲಲ್ಲ, ಅದು ಬೇರೆ ಸಂಸ್ಥೆದು ನಮ್ಮ ಮೇಂಟೈನ್ ನಮ್ಮ ಒಂದು ಸುಪರ್ದಿಯಲ್ಲಿ ನಡೀತಾ ಇದೆ ಅದು ಕಂಪ್ಲೀದು ಶ್ರೀ ಗುಗ್ಗಾ ಚನ್ನಬಸಯ್ಯ I T I ಅಂತೇಳಿ ಕಂಪ್ಲಿಯಲ್ಲಿ. ಅದನ್ನು ಇದರಷ್ಟೇ ಯೂನಿಟ್ಸ್ಗಳು ಭಾಳ ಫಾಸ್ಟಾಗಿ ಪ್ರಾರಂಭ ಆದವು, ಎಲ್ಲ ಚೆನ್ನಾಗಿ ಡೆವಲಪ್ ಆಯಿತು. ಅದು ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಮಾಡಿದ್ವಿ ನಾವು. ಇವತ್ತು ಒಳ್ಳೆ ಇವಾಗ ಒಂದು ಸ್ಥಾನದಲ್ಲಿ ಬಂದು ನಿಂತ್ಕೊಂಡಿದೆ ಅಲ್ಲಿ, ಅದನ್ನು ಚೆನ್ನಾಗಿ ನಡೀತಿದೆ. ನಮ್ಮಲ್ಲಿ ಒಟ್ಟು ಮೂರು ಸಂಸ್ಥೆಯಿಂದ ಇಪ್ಪತ್ತ್ನಾಲ್ಕು ಜನ ಕೆಲಸ ಮಾಡ್ತಾರೆ ಎಂ ಎಂಪ್ಲಾಯೀಸ್.
ಏನು ಚೇಂಜ್ ಆಗೋಕ್ಕೇನು ಇಲ್ಲ. ನಮಗೇನು ಈಗ ಟೇಬಲ್ ಮೇಲೆ ನಮ್ಮ ಹೆಸರು ಇರೋದು ಡಿ ರವಿ ಪ್ರಿನ್ಸಿಪಲ್ ಅಂತ ಹಾಕೋ ಯಾಕೋ ಆಲೋಚನೆನೇ ಬಂದಿಲ್ಲ. ಇನ್ಮೇಲೆ ಮಾಡೋಣ ಅನ್ಕೊಂಡಿನಿ, ಈಗೆಲ್ಲ ತಂದು ಇಡೋಣ, ಗೊತ್ತಾಗಲಿ ಬಂದಿರೋರಿಗೆ ಅನ್ನೋ ಒಂದು ಉದ್ದೇಶಕ್ಕೆ ಮಾಡೋಣ ಅಂತ. ಮೂರು ಇನ್ಸ್ಟಿಟ್ಯೂಷನಲ್ಲಿ ಏನಿಲ್ಲ, ಬೋರ್ಡೇ ಇಲ್ಲ ನನ್ನ ಇದಕ್ಕೆ. ಮೂರು ಕಾಲೇಜಿಗೆ ಅಂತಂದರೆ ಒಂದು ಕಾಲೇಜಿಗೆ ನಮ್ಮ ಅಕ್ಕನ ಮಗ ಪ್ರಿನ್ಸಿಪಲ್ ಇದ್ದಾನೆ, ಎರಡಕ್ಕೆ ನಾನೇ ಇದ್ದೀನಿ. ಆದರೆ ಬೋರ್ಡ್ ಇವತ್ತಿಗೂ ಅದು ಆಲೋಚನೆ ಬಂದಿಲ್ಲ. ಎಲ್ಲ ಕಡೆ ನೋಡ್ತಿರ್ತೀನಿ ನಾನು ಹೋದಾಗೆಲ್ಲ, ಎಲ್ಲ ಕಾಲೇಜಿಗೆ ಹೋದಾಗೆಲ್ಲ ನೋಡ್ತೀನಿ, ಪ್ರಿನ್ಸಿಪಲ್ ಅಂತ ಬೋರ್ಡು ಎಲ್ಲ ಒಂದು ನೇಮ್ ಪ್ಲೇ ನೇಮ್ ಬೋರ್ಡ್ ಹಾಕಿರ್ತಾರೆ, ಕೆಲವರೆಲ್ಲ ಮಾಡಿರ್ತಾರೆ. ಯಾಕೋ ಅದು ನಮ್ಮ ಗಮನಕ್ಕೆ ಬಂದಿಲ್ಲ ಇವತ್ತಿಗೆ, ಅದು ಬಂದಿಲ್ಲ. ನಮ್ಮ ಸರಳ ಜೀವನ ಮೊದಲು ಇಷ್ಟೇ, ನಮ್ಮ ಜೀವನದಲ್ಲಿ ಹಿಂಗೆ ಬಂದಿದ್ವಿ, ಇದೇ ರೀತಿ ಹೋಗ್ತಾ ಇದೆ.
ಎಷ್ಟೇ ತಾಕತ್ತಿದ್ರು ಎಲೆಕ್ಟ್ರಿಕ್ ಕಂಬ ಹಿಡಿಬೋದು, ಆದ್ರೆ ಈ ಪವರ್ ಈ ಪವರ್ನ ಹಿಡಿಯಕ್ಕಾಗಲ್ಲ.
Now you gon' feel the heat. Power. Everybody step on the beat. Power. Stick to the rhythm of the beat. Power. Bad man no feel defeat.